ಹೋಗ್ತೀವಿ, ಅವ್ರೇನು ಕದ್ದು ಮುಚ್ಚಿ ಹೋಗಲ್ಲ.
ನಾವು ಅದನ್ನೇ ಕೇಳ್ತೀವಿ.
ದಿಲ್ಲಿ ಕೆಲವು ನಾಯಕರು ಭೇಟಿ ಮಾಡಿದ್ರೆ ಮುಂದೆ ಭೇಟಿ ಮಾಡ್ತೀನಿ, ತಪ್ಪೇ? ನೀವು ಯಾಕೆ ಭೇಟಿ ಮಾಡಬಾರ್ದು? ನಾನೇ ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡ್ತೀನಾ? ಏ ಕಾಂಗ್ರೆಸ್ ಮುಖಂಡರು ಭೇಟಿ ಮಾಡ್ತೀನಾ? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಭೇಟಿ ಮಾಡ್ತೀನಾ? ನಮ್ಮ ನಾಯಕರು ಭೇಟಿ ಮಾಡ್ತೀನಿ. ಮುಂದಿನ ವಾರ ಮತ್ತೆ ನಾನು ದಿಲ್ಲಿಗೆ ಹೋಗ್ತೀನಿ, ತಪ್ಪೇ? ನೀವು ಯಾಕೆ ಹೋಗ್ಬಾರ್ದು? ಹೋಗಿ ದಿಲ್ಲಿಗೆ ಹೋಗ್ತೀನಿ. ನಾವು ಈ ಜಿಲ್ಲೆಯಲ್ಲಿ ಪಕ್ಷದ ಒಂದು ಕಾರ್ಯಕರ್ತರ ಮುಖಂಡರ ಅಭಿಪ್ರಾಯದಿಂದ ನಾವು ಪ್ರಬಲ ಆಕಾಂಕ್ಷಿಗಳು ಅಂತ ಹೇಳಿದ್ರು. ಅದ್ರ ಬಗ್ಗೆ ಕದ್ದು ಮುಚ್ಚಿ ಏನಿಲ್ಲ,
ಡೆಲ್ಲಿಲೂ ನಿಮ್ಮ ಕೂಗು ಡೆಲ್ಲಿಗೆ ಮುಟ್ಟಿದೆ ಸರ್.
ತಲುಪಿಸ್ತೀನಿ ಅಂತ ಅದರ ಬಗ್ಗೆ ಎರಡು ಮಾತಿಲ್ಲ. ಇವತ್ತು ಕಾಂಗ್ರೆಸ್ಸಿನ ಮುಖಂಡರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ನಾಟಕ ಕಂಪನಿ ನಿನ್ನೆ ದಿಲ್ಲಿ ಜಂತರ್ ಮಂತರಲ್ಲಿ ಸಭೆ ಮಾಡಿದ್ರ. ನಿಮ್ಮ ಮಾನ ಮರ್ಯಾದೆ ಉಳಿಸಿಕೊಳ್ಳಲು, ಮುಜುಗರದಿಂದ ಹೊರಬರಲು ಏನು ಡಿ ಕೆ ಸುರೇಶ್ ದೇಶ ವಿಭಜನೆ ಮಾತಾಡಿದರೆ ಕರ್ನಾಟಕ ಏನನ್ನೇ ಆಗಿದೆ? ಇವ್ರು ಹೇಳ್ತಾರೆ ಅಪ್ಪರ್ ಪತ್ರ ಐದು ಸಾವಿರದ ಮುನ್ನೂರು ಕೋಟಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ, ಇವರು ಮ್ಯಾಚಿಂಗ್ ಗ್ರಾಂಟ್ ಕೊಡಬೇಕು ಕರ್ನಾಟಕ ಸರ್ಕಾರ. ಇದುವರೆಗೆ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ಮೇಲೆ ಐದು ಸಾವಿರದ ಮುನ್ನೂರು ಕೋಟಿ ಮ್ಯಾಚಿಂಗ್ ಗ್ರಾಂಟ್ ಎಲ್ಲಿದ್ದಾರೆ ಇವರು? ಡಿ ಕೆ ಶಿವಕುಮಾರ್ ಹೇಳ್ತಾರೆ ಕರ್ನಾಟಕ ಅನ್ಯಾಯ ಆಗಿದೆ. ಎಲ್ಲಿ ಅನ್ಯಾಯ ಆಗಿದೆ? ಐದು ಸಾವಿರದ ಮುನ್ನೂರು ಕೋಟಿ ನೀವು ರಿಸರ್ವ್ ಮಾಡ್ರಿ, ಮೀಸಲಿಡ್ರಿ ಅಣ್ಣನ, ಆಮೇಲೆ ಕೇಂದ್ರ ಬಗ್ಗೆ ಮಾತಾಡ್ರಿ. ಕೇಂದ್ರಕ್ಕೆ ಏನ್ ತಾರತಮ್ಯ ಆಗಿದೆ? ಇವ್ರು ಕೊಟ್ಟು ಹತ್ತು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಅನುದಾನ ನಮ್ಮ ಹತ್ರ ಇದೆ, ಎರಡು ಎಂಬತ್ತೆರಡು ಸಾವಿರ ಕೋಟಿ ಇವ್ರು ಕೊಟ್ಟದ್ದು ಕರ್ನಾಟಕಕ್ಕೆ ಹತ್ತು ವರ್ಷದಲ್ಲಿ ಮನಮೋಹನ್ ಸಿಂಗ್ ಇದ್ದಾಗ. ಆದ್ರೆ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾದ್ಮೇಲೆ ಹತ್ತು ವರ್ಷದಲ್ಲಿ ಎರಡು ಲಕ್ಷದ ಅರವತ್ತೆರಡು ಸಾವಿರ ಕೊಟ್ಟಿದ್ದಾರೆ. ನಂತ ದಾಖಲೆ ಇದೆ, ಯಾರು ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿ. ತೆರಿಗೆಯಿಂದ ಎಷ್ಟು ಹಣ ಬಂದಿದೆ, ಜಿ ಎಸ್ ಟಿ ಎಷ್ಟು ಹಣ ಬಂದಿದೆ.
ಈಗ ಅಲ್ಲ ಸರ್, ಹತ್ತು ವರ್ಷದ ಬಜೆಟೇ ಬೇರೆ, ಈಗಿನ ಬಜೆಟೇ ಬೇರೆ. ಹತ್ತು ವರ್ಷದ ಬಜೆಟ್
ಆಯ್ತಣ್ಣ, ಎರಡು ವರ್ಷ ಕೋವಿಡ್ ಇತ್ತು. ನರೇಂದ್ರ ಮೋದಿ ಕೋವಿಡ್ ನಲ್ಲಿ ಜನರು ರಕ್ಷಣೆ ಮಾಡಲಿಲ್ಲ, ಲಸಿಕೆ ಕೊಡ್ಲಿಲ್ವಾ? ಈ ರೈತರಿಗೆ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಯಾರ್ದದು? ನರೇಂದ್ರ ಮೋದಿ ಆರು ಸಾವಿರ ಕೊಡ್ಲಿಲ್ವಾ? ಯಡಿಯೂರಪ್ಪ ನಾಲ್ಕು ಸಾವಿರ ಕೊಟ್ಟರೆ ಇವರೇ ಸಿದ್ದರಾಮಯ್ಯ ನಿಲ್ಲಿಸಿದ್ರೆ? ಇವ್ರಿಗೆ ಹೈನುಗಾರಿಕೆ ಹೈನುಗಾರಿಕೆ ಹಣ ಕೊಡಕ್ಕಾಗಿದ್ದ ಏಳ್ನೂರ ಅರವತ್ತು ಕೋಟಿ ರೈತರು ಪ್ರೋತ್ಸಾಹನ ಕೊಡಕ್ಕಾಗಲ್ಲ ಇವ್ರ ಯೋಗ್ಯತೆಗೆ.
ಕೇಂದ್ರ ಸರ್ಕಾರದಿಂದ ಬಂದ ಹಣನ ಬಿಜೆಪಿ ಗೌರ್ಮೆಂಟ್ ಎಷ್ಟೋ ಎಷ್ಟೋ ಯೋಜನೆಗಳಲ್ಲಿ ಬಳಕೆನೇ ಮಾಡಿಲ್ಲ.
ನೋಡಿ, ಒಂದ್ ಹೇಳ್ತೀನಿ, ಯಾರು ಸರಿ ಒಂದ್ ನಿಮಿಷ, ಯಾರು ದೇಶ ವಿಭಜನೆ ಮಾತಾಡಿದ್ರು ಡಿ ಕೆ ಸುರೇಶ್ ರವರು ಮತ್ತು ಬಾಲಕೃಷ್ಣನವರ ಅವ್ರ ಹೇಳಿಕೆಗಳಿಂದ ಸರ್ಕಾರಕ್ಕೆ ಕಾಂಗ್ರೆಸ್ಗೆ ಮುಖಭಂಗ ಆಯ್ತು.
ಅಲ್ಲ ಸರ್, ನಿಮ್ದೇ ಗೌರ್ಮೆಂಟ್ ಇತ್ತು.
ರಾಜಕಾರಣಕ್ಕೋಸ್ಕರ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿದ್ರೆ ನಿಮಗೆ ಯಾವ ನೈತಿಕ ಇದೆ? ನಿನ್ನೆ ದಿವಸ ಯಾರು ಹೇಳಿದ್ದಾರೆ? ವಿನಯ್ ಕುಲಕರ್ಣಿ ಹೇಳಿದ್ದಾರೆ. ನಾನು ಹೇಳ್ತಾ ಇದೀನಿ, ಯಾರು ದೇಶ ವಿಭಜನೆ ಮಾತಾಡ್ತಾರೆ ಇನ್ನು ಮುಂದೆ ಮಾತಾಡಿದ್ರೆ ಅವರಿಗೆ ಸರ್ಕಾರ ದೇಶದ್ರೋಹದ ಕೇಸ್ ಹಾಕಿ ಬಂಧಿಸಬೇಕು, ಮುಲಾಜಿಲ್ಲ ಬಂಧಿಸಬೇಕು, ಗಲ್ಲಿಗೆ ಹಾಕ್ಬೇಕಂತ ಒತ್ತಾಯ ಮಾಡ್ತೀನಿ.
ಯಾಕೆ ಸರ್ ಇವರು ಬಾಲಕೃಷ್ಣ ಅವರು ಪದೇ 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 ಬಳಸ್ತಾರೆ ಅಂತ?
ಅಣ್ಣ, ಬಾಲಕೃಷ್ಣ ಹೇಳಕ್ ಇಚ್ಛೆ ಪಡ್ತೀನಿ. ಬಾಲಕೃಷ್ಣ ನನ್ನ ಸ್ನೇಹಿತ. ನೀನು ಗಂಡಸ್ತನ ಯಾವ್ದ್ರ ಮೇಲೆ ತೋರಿಸ್ರಿ, ಅಭಿವೃದ್ಧಿ ಮಾಡಿ ತೋರಿಸ್ರಿ. ರಾಜ್ಯಕ್ಕೆ ಐದು ಇವನೇನು ಐದು ಭರವಸೆಗಳು ಕೊಟ್ರಲ್ಲ, ಎಲ್ಲವೂ ಟೋಟಲಿ ವಿಫಲವಾಗಿದೆ ಐದು ಭರವಸೆಗಳು. ಹಾಗಾಗಿ ಐದು ಭರವಸೆಗಳು ಸಮರ್ಪಕವಾಗಿ ಜಾರಿ ತನ್ನಿ, ಕರ್ನಾಟಕ ರಾಜ್ಯವನ್ನ ದೇಶದಲ್ಲಿ ಮಾದರಿಯ ರಾಜ್ಯ ಮಾಡಿ ಅದ್ರ ಗಂಡಸ್ತನ ತೋರಿಸಿ. ಯಾವ್ದ್ರ ಬಗ್ಗೆ ಗಂಡಸ್ತನ ತೋರಿಸೋದು ನಿಮ್ಗೆ ಗೊತ್ತಿಲ್ಲ. ನಾನು.
ಮಾನ ಮರ್ಯಾದೆ ಅವ್ರ ಹೇಳ್ತಾರೆ, ಮಂತ್ರಾಕ್ಷರ ಕೊಟ್ಟು ಓಟ್ ಕೇಳ್ತಾರೆ, ನಾವು ಐದು ಭರವಸೆ ಕೊಟ್ಟು ಓಟ್ ಕೇಳ್ತೀವಿ ಅಂತಾರೆ. ನಾಚಿಕೆ ಆಗ್ಬೇಕು ಎಲ್ರು ಭರವಸೆಗಳು ಈಡೇರಿದೆ. ಈ ದೇಶದಲ್ಲಿ ಪ್ರಭು ಶ್ರೀರಾಮನ ಭವ್ಯವಾದ ರಾಮಲಲ್ಲ ಮಂದಿರ ನಿರ್ಮಾಣ ಆಗಿದೆ. ಜನ ಭಾವನಾತ್ಮಕವಾಗಿ ಹಿಂದೂ ದೇಶ ದೇಶ ಇಟ್ಕೊಂಡು ಎಲ್ಲಿ ಎಲ್ಲೆಲ್ಲಿ ಕಡೆ ಅಬುಧಾಬಿದಲ್ಲಿ ನಾರಾಯಣಗುರು ಮಂದಿರ ಕಟ್ಟಿದ್ರೆ ನಾಚಿಕೆ ಆಗ್ಬೇಕು. ಅಲ್ಲಿ ಮುಸ್ಲಿಂ ದೊರೆ ಜಾಗ ಕೊಡ್ತಾರೆ, ಇವರು ವಿರೋಧ ಮಾಡ್ತಾರೆ. ಇವರು ದೇಶದ್ರೋಹಿಗಳು ಕಾಂಗ್ರೆಸ್.
Okay sir, thank you sir.